ಕಮಲಕ್ಕ, ಪೂಜೆ ಎಲ್ಲ ಆತಲ್ಲ? ಹ್ಮ್, ಇನ್ನೇನು ಬೇಡಿಕೆ ಅದಷ್ಟ ಅಲ್ಲ? ಹ್ಞೂ, ಅಷ್ಟೇ ತಗ. ಅವ್ವ ತಾಯಿ ಮಹಾಗೌರಿ, ಎಲ್ಲರಿಗೆ ಒಳ್ಳೇದು ಮಾಡವ. ನನ್ನ ಮಗಳಿಗೆ ಬಂದಿರತಕ್ಕಂಥ ಎಲ್ಲದನ್ನ ಕಷ್ಟನ ದೂರ ಮಾಡು, ಆ ದುಷ್ಟಶಕ್ತಿನ ಸಂಹಾರ ಮಾಡವ ತಾಯಿ, ಎಲ್ಲರಿಗೂ ಒಳ್ಳೇದು ಮಾಡು. ಓಂ ಮಹಾಗೌರಿಯಾಯ ನಮಃ. ಓಂ ಮಹಾಗೌರಿಯಾಯ ನಮಃ. ಯವ್ವ ಕಮಲಕ್ಕ, ಯವ್ವ ಮಂದಿನ ಬರಕತ್ಬಿಟ್ರಲ್ಲ, ಬಡನ ಮಾಡ್ಕೊಂಡು ಹೋಗ್ಬೇಕಿತ್ತೇನೋ ಇವತ್ತು ನಾವಲ್ಲ. ಇರ್ಲಿ ತಗ, ಪೂಜೆ ಆಗೈತಲ್ಲ, ಪೂಜೆ ಮಾಡಗಟ ಅವ್ರು ಇರಬಾರ್ದು, ಆ ಎಲ್ಲ ನೀರು ತುಂಬಕ್ಕಲ್ಲ, ಪೂಜೆ ಆತಲ್ಲ ಇನ್ನೇನು. ಹ್ಞೂ ಆತ. ಏನವ ಪೂಜೆಗೆ ಬಂದ್ರೇನಾ? ಹ್ಞೂ ಏನ ಮಂಜಕ್ಕ, ನೀನು ಬಂದ್ಬಿಟ್ಟಿ? ಐದು ದಿನ ಹೋಗೋಣಂತೇಳಿ ನಿನ್ನೆಯಿಂದ ಬರಕತ್ತೀನಿ ನೋಡು ಕಮಲಕ್ಕ. ಹೌದಾನ? ಹ್ಞೂ, ಒತ್ತಾಗೆ ಬರಕತ್ತೇನ? ಯಾಕಂದ್ರೆ ನಿನ್ನೆ ಕಾಣಿಸಿಲ್ಲ. ಹ್ಞೂನವ ಯವ್ವ, ಹಾಂ ಒತ್ತಾಗೆ ಬರಕತ್ತೀನಿ, ಯಾರು ಜಲ್ದಿ ಬರ್ತಾರೆ ಹೇಳು. ಹೌದು ಬಿಡು, ಹಾಂ ಕರೆ ಐತಿ, ನಾವು ಏನೋ ಪೂಜೆ ಮಾಡಕತ್ತೀವ, ಅದಕ್ಕೆ ಬ ಬರ್ತೀವಿ ಜಲ್ದಿ. ಹ್ಞೂ ಈಗ ಯಾರು ಜಲ್ದಿ ಬರಲ್ಲ ಅವಾಗಿನಂಗೆ. ನೀನು ಬರಕತ್ತೇನ ಗಂಗವ್ವ? ನೀನು ಲೇಟಾಗಿ ಬರಕತ್ತೇನ ಈಕಿ ಕೂಡ? ಈ ಹುಡುಗಿ ಯಾರಂಗ? ಹ್ಞೂ ಕಮಲಕ್ಕ, ನಿನ್ನೆ ಅವಧ ಎದ್ದಿದ್ದು ನೋಡಿ, ನೀವು ಹೋಗಕತ್ತಿದ್ರಲ್ಲ ಅವಾಗ ಎದ್ದು ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದಿದ್ದೆ ನಾನು. ಮಂಜಕ್ಕ ಬಂದ್ವಿ. ಈಕೆ ನಮ್ಮ ಅಕ್ಕನ ಮಗಳು, ರಜೆ ಕೊಟ್ಟಕತ್ತಲ್ಲ, ಅದಕ್ಕೆ ಬಂದ ಊರಿಗೆ. ಹೌದಾನ? ಬೇಸತ್ತ ಗುಡಿಗೆ ಏನ ಸಾಲಿ ಓದ್ತಾನ? ಎಷ್ಟನೇ ಕ್ಲಾಸ್? ಈಗ ಪಿ ಯು ಸಿ ಓದಕತ್ತ ಓಡ ಕಮಲಕ್ಕ. ಇದೆಲ್ಲ ಆತನ ಪೂಜೆ ಕಮಲಕ್ಕ? ಹ್ಞೂ ಯವ್ವ, ಆತ್ ನೋಡು ಪೂಜೆ ಈಗಿನ ಆತ. ನಮಸ್ಕಾರ ಮಾಡ್ಕೊಂಡು ಅದ ಹೋಗಮ್ಮಂತಂದು ಮಾಡಕತ್ತಿದ್ವಿ. ಬರ್ರಿ ಮಾಡಿ ಬರ್ರಿ, ನಾವು ಓದ್ತೀವಿ. ಸ್ವಲ್ಪ ಕುಂದ್ರಂಬ ಕಮಲಕ್ಕ, ಅವ್ರು ಪೂಜೆ ಮಾಡಲಿ. ಪೂಜೆ ಎಲ್ಲ ಆದ ನಂತರ ಕಮಲಕ್ಕ ಪೂಜೆ ಎಲ್ಲ ಆತವ ಯವ್ವ, ಭಾಳ ಚಂದ ಆತ್ ನೋಡು. ಹ್ಞೂ ಹೌದು ಕಮಲಕ್ಕ, ಇವತ್ತು ಯಾವ ದೇವ್ರದು? ಯಾವ ದೇವ್ರದಂತ ಗೊತ್ತಿಲ್ದ ಪೂಜೆಗೆ ಬರ್ತೀನಿ ನೋಡ ನೀನು ಮಂಜಾಕ. ಸುಮ್ಮನಿರ್ಲೇ ಎಡಿಬಿಟ್ಟಿ, ನೀನೇನ ಕಮಲಕ್ಕ ಕೂಡ ಬರ್ತೇನೆ ಅಂತ ಹೇಳಿ ಎಲ್ಲ ಗೊತ್ತೈತೆ ಅನ್ನೋ ದಿನಸು ದಿಮಾಕ್ ಮಾಡ್ತಾ. ನಿನಗೆ ಹೆಂಗೆ ಗೊತ್ತೈತಿ? ಏನು ಗೊತ್ತಿಲ್ಲ ಮತ್ತು ನನಗೆ ಆತ. ಹೌದವ ಯವ್ವ, ನನಗೇನು ಗೊತ್ತಿಲ್ಲ, ಕಮಲಕ್ಕಗ ಎಲ್ಲ ಗೊತ್ತಾ, ಹಂಗಾಗಿ ನಂಗೆ ಗೊತ್ತೈತಿ. ಅದೇನು ಕರೆ ಐತಿ ಬಿಡು. ಇವತ್ತು ಮಹಾಗೌರಿ ಪೂಜೆ ಐತಿ. ಹ್ಞೂ ಹೌದಾ ಕಮಲಕ್ಕ? ಹೇಳ ಕತಿ ಹೇಳು, ಅಮ್ಮನ್ ತಕ ಕತಿ ಕೇಳಕ ಭಾಳ ಚಂದ ಅನ್ಸುತ್ತೆ. ಆಮೇಲೆ ಹೋಗೋಣ ಸ್ವಲ್ಪ ಹೊತ್ತು ಕುಂತು ಒಂದು ಏನೋ ಒಂಥರ ಆರಾಮ್ ಅನ್ಸುತ್ತೆ ನೋಡು, ನೆಮ್ಮದಿ ಅನ್ಸುತ್ತೆ ದೇವ್ರಿಗೆ ಬಂದು ಹೋದ್ರೆ. ಹಂಗವ ಮತ್ತೆ ದೇವರಿಗೆ ಅಂತ ಎದಕ್ಕೆ ಮಾಡ್ಯಾರ? ಅದು ಇಷ್ಟೊತ್ನಾಗ ಬಂದು ಪೂಜೆ ಮಾಡ್ಕೊಂಡು ಹೋದ್ರ ಅದೊಂಥರ ಬ್ಯಾರೇನ. ಹ್ಞೂ ನೆಮ್ಮದಿ ಮನಸ್ಸಿಗೆ ಮನಸ್ಸಿಗೆ ಮನೆಗೆ ಎಲ್ಲ ಶಾಂತಿ ಅನ್ಸುತ್ತೆ ನೋಡು. ಇವತ್ತು ಮಹಾಗೌರಿ ಪೂಜೆ ಐತಿ. ಮಹಾಗೌರಿ ಅಂತಂದ್ರ ಏನು, ನಿನ್ನೆ ಕಾಲರಾತ್ರಿ ಇತ್ತಲ್ಲ, ಆಕಿ ರಕ್ತ ಬೀಜಾಸುರನ್ನ ಕೊಂದು ಬೆಂಕಿಯಾಗಿ ಆಕಿ ಒಂದು ಸಿಟ್ಟಿನಾಗಿರ್ತಾಳ, ಎಷ್ಟು ಕರ್ರಗಿರ್ತಾಳಲ್ಲ, ಕಪ್ಪಗಾಗಿ ಕಪ್ಪಗ ಕಾಳರಾತ್ರಿ ಇರ್ತಾಳ. ಆಕಿನ ಸಮಾಧಾನ ಮಾಡಿ ಗಂಗೆನ ಆಕಿ ಮೇಲೆ ಸುರಿಸ್ತಾನ ಮಹಾಶಿವ. ಆವಾಗ ಏನು ಕಾಳರಾತ್ರಿ ಕಾಳಿ ಏನಿರ್ತಾಳ ಆಕಿ ಮಹಾಗೌರಿ ಆಗ್ತಾಳ, ಅಂದ್ರೆ ಬಿಳಿ ಬಣ್ಣಕ್ಕ ಪರಿವರ್ತನೆ ಆಗ್ತಾಳ. ಹಿಂಗಾದ್ಮ್ಯಾಗ ಆಕಿನ ಮಹಾಗೌರಿ ಅಂತ ಕರೀತಾರ. ಇದನ್ನು ದುರ್ಗಾ ಮಾತೆ ಅಂದರೆ ಪಾರ್ವತಿಯ ಎಂಟನೇ ಅವತಾರ. ಇವತ್ತು ಎಂಟನೇ ದಿನ, ಎಂಟನೇ ಅವತಾರ. ಈಕೆ ಪೂಜೆ ಮಾಡೋದ್ರಿಂದ ಮಕ್ಕಳು ಮತ್ತು ಇನ್ನು ಏನು ಮದುವೆ ಆಗಿರಲ್ಲ, ಇನ್ನು ಅವರಿಗೆ ಮದುವೆ ಭಾಗ್ಯ ಆಗುತ್ತಾ, ಮತ್ತು ಏನು ಗಂಡ ಹೆಂಡತಿ ಕಲಹ ಇರುತ್ತಾ, ಗಂಡ ಹೆಂಡತಿ ಮಧ್ಯೆ ಏನು ಜಗಳ ಇರುತ್ತಾ, ಅವರಿಬ್ಬರ ಮಧ್ಯೆನೂ ಹೊಂದಾಣಿಕೆ ಆಗುತ್ತಾ, ಗಂಡನ ಆಯುಸ್ಸು ವೃದ್ಧಿ ಆಗಕ್ಕ ಈ ಪೂಜೆನ ಮಾಡ್ತಾರೆ. ಮಂಗಳಗೌರಿ ಪೂಜೆ ಹೆಂಗೆ ಮಾಡ್ತಾರಲ್ಲ ಹಂಗೆ ಈಕಿ ಮಹಾಗೌರಿ ಪೂಜೆ ಮಾಡೋದ್ರಿಂದ ಒಳ್ಳೇದೇ ಆಗುತ್ತೆ ಎಲ್ಲರಿಗೆ. ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ದೂರ ಆಗುತ್ತೆ. ಕಮಲಕ್ಕ ಎಷ್ಟು ಚಂದ ಹೇಳಿದೆ ಅಂದ್ರ ಕಾಳಿ ಮಹಾಗೌರಿ ಆಗದನ? ಹ್ಞೂ, ಮತ್ತೆ ಎಂಟು ಏಳು ಏಳನೇ ದಿನಕ್ಕ ಮಹಾಕಾಳಿದ, ಇವತ್ತು ಎಂಟನೇ ದಿನ ಕಾಳಿ. ಒಂದೊಂದು ದೇವಿ ಅವತಾರ ಒಂದೊಂದು ದಿನ ಆಗುತ್ತಾ. ಒಬ್ಬಕ್ಕೆ ದೇವಿ ಆದ್ರೆ ಅವತಾರಗಳು ಅಲ್ಲಿಂದ ಹಂಗ ಹಂಗ ಪರಿವರ್ತನೆ ಆಗೋದು. ಹ್ಮ್ ಎಷ್ಟು ಚಂದ ಐತೆ ಕತಿ, ಎಷ್ಟು ಚಂದ ಹೇಳ್ತೆ ಕಮಲಕ್ಕ ನೀನು. ನಿನ್ನೇನಷ್ಟ ಭಾಳ ಖುಷಿ ಆತವ ನನಗಂತೂ. ಅದ್ಭುತನ ನೋಡಿದ್ನೆ ಬಿಟ್ಟು ನಿನ್ನೆ ಅಂತೂ. ಹ್ಞೂ ಹಂಗ ಇವತ್ತು ಕತಿ ಕೇಳಿ ಅಮ್ಮನ್ ತಕ ಭಾಳ ಖುಷಿ ಆತವ ಯವ್ವ. ಹ್ಞೂ ಒಳ್ಳೇದಾಗತ್ತ. ಹಂಗ ಈಕಿ ಇರವ ಮದುವೆ ಮಾಡಿಸ್ಬೇಕಂತ ಅನ್ಕ ಅನ್ನಕತ್ತಾಳ, ಅದಕ್ಕೆ ಕರ್ಕೊಂಬಂದು ನೋಡು. ಇನ್ನ ಪಿ ಯು ಸಿ ಓದಕತ್ತಾಳಂತಿ, ಈಗ ಮದುವೆ ಮಾಡಿಸ್ತ್ರೇನ? ಆ ಹೆಣ್ಮಕ್ಳನ್ನ ಸೀರೆ ಸರಿಗ್ನ ಕೆಂಡ ಕಟ್ಕೊಂಡಂಗವ ಯವ್ವ ಹೆಣ್ಮಕ್ಳು ಮನೆಗಿದ್ರ. ಇದ ನೋಡು ನಾವು ಮಾಡೋ ತಪ್ಪು. ನಾವಂತೂ ಓದ್ಲಿಲ್ಲ ಬರೀಲಿಲ್ಲ, ಮಕ್ಕಳನ್ನ ಓದಕ್ ಬಿಡ್ಬೇಕು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಕೇಳಿಲ್ಲನ? ಓದಿಸ್ಬೇಕು ಅವ್ರಿಗಿನ್ನ ಏನಾನ ಮಾಡಬೇಕು ಸಾಧನೆ ಅಂತ ಆಸೆ ಇರುತ್ತ, ಓದಕ್ ಬಿಡ್ಬೇಕು. ಏನು ಇನ್ನೂ ಈಗ ಮದುವೆ ಮಾಡಿ ನಮ್ಮಂಗೆ ಅವ್ರು ಆಗ್ಬೇಕನ ಕಸ ಮುಸುರಿ ತೊಳ್ಕಂತ? ಅಲ್ಲ, ಓ ಎಷ್ಟ ಓದಿದ್ರು ಹೆಣ್ಮಕ್ಳಂದ್ಮೇಲೆ ಕಸ ಮುಸುರಿ ತೊಳೆದಿದ್ದಿದ್ದ. ಆದ್ರೂ ಅವ್ರಿಗೊಂದು ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋಕೆ ಸ್ವಂತ ಒಂದು ಬುದ್ಧಿ ಬೇಕಲ್ಲ. ಆಕಿಗೆ ಇಷ್ಟ ಇಲ್ಲ ಅಂದ್ರೆ ನಡಿತೈತಿ, ಆಕಿಗೆ ಓದಕ್ಕೆ ಇಷ್ಟ ಐತಿ ಅಂತಂದ್ರೆ ಮತ್ತೆ ಓದಿಸ್ಬೇಕು. ಏನಮ್ಮಿ ಓದಕ್ಕೆ ಇಷ್ಟ ಐತಾನೆ ಏನು ಮದುವೆ ಮಾಡ್ಕೊಂಡು ಹೋಗಕ್ಕೆ ಇಷ್ಟ ಐತೆ? ಇಲ್ರಿ ಆಂಟಿ, ನಾನು ಓದ್ಬೇಕಂತಿದ್ದೀನಿ, ನಮ್ಮ ಅವ್ವ ಬ್ಯಾಡ್ ಬ್ಯಾಡ್ ಅನ್ನಕತ್ತಾಳ. ಆ ನೋಡು, ಓದ್ಬೇಕನ್ನೋರಿಗೆ ಓದಿಸ್ಬೇಕು. ಹಾಂ, ಏನು ನಂಗೆ ಕಮ್ಮಿ ಆಗೈತಿ? ನಿಮ್ಮ ಅಕ್ಕಲ್ಲ ನೋಡಿ ಹೇಳು. ಹಾಂ, ಕಮ್ಮಿ ಆಗಿದ್ರ ದಿನ್ಸ ಈಗ ಮದುವೆ ಮಾಡಿಸ್ತಾಳಲ್ಲ, ಈಕೆ ಬೇಕೇನ? ಹ್ಞೂನಾ ಗೊರಕ, ಈಕೆ ಬೇಕೇ ನೋಡು. ಮತ್ತೆ ಓದ್ಲಿ ಹೇಳು. ಈಗ ಮದುವೆ ಮಾಡಿ ಏನು ಮಾಡ್ತೀರಿ? ಓದ್ಸ್ರಿನ, ಹುಡುಗಿ ಏನು ಚಂದ ಐತಿ, ಬೇಸ್ ಓದ್ತದೆ. ಇವ ಏನೋ ಒಂದು ಬುಗುಲವ ಇವ ನಮಗೆ ಓದ್ಸಕ ಹುಡ್ರಿಗಿನ್ನ ಹುಡುಗಿರ್ನ ಏನು ಮಾಡ್ಬೇಕು? ಹಂಗೆ ಯಾಕೆ ಅನ್ಕಂತಿ? ಏನೂ ಆಗಲ್ಲ, ಆಗದ್ ಎಲ್ಲಾರು ಹಂಗ ಇರಲ್ಲ, ಎಲ್ಲಾರು ಕೆಟ್ಟಾರ ಮಾಡ ಕೆಟ್ಟತನನ ಮಾಡಲ್ಲ. ಹ್ಞೂ ಇರ್ತಾರ ಒಬ್ಬೊಬ್ರು, ಯಾರೆಲ್ಲರೂ ಒಳ್ಳೆಯವ್ರು ಇರ್ತಾರಂತಾನು ಹೇಳಲ್ಲ. ಹಂಗ ಮತ್ತೆ ಏನು ಮಾಡೋದು, ನಾವು ಕಲ್ಸಿದ ಸಂಸ್ಕಾರ ಕಲಿಯಾರು ಕಲಿತಾರ, ಕಲ್ಯಾರ್ದಾರ ಮತ್ತೆ ಏನನ ಮಾಡ್ತಾರ, ಏನು ಮಾಡೋಕ್ಕಾಗತ್ತೆ ಹೇಳು. ಅದು ಕರೆ ನೋಡು ಕಮಲಕ್ಕ. ಹ್ಞೂ ಬರ್ರಿ ಬರ್ರಿ ತಗರಿ, ಒಮ್ಮೆ ಬರ್ರಿ.